ಶುಭೋದಯ ಕರ್ನಾಟಕ, ಕಲರ್ಸ್ ಪ್ರಾಪರ್ಟೀಸ್ಗೆ ಸ್ವಾಗತ. ಸುಮಾರು ಜನ ಕೇಳ್ತಾ ಇದ್ರಿ, ಒಂದೊಳ್ಳೆ ಅಡಿಕೆ ತೋಟ ಇದ್ದರೆ ಕೊಡಿಸಿ ಅಂತ ಹೇಳ್ಬಿಟ್ಟು. ತುಂಬ ಕಡೆ ವಿಚಾರಿಸಿದ್ರೆ ನಮಗೂ ಕೂಡ ಯಾವುದೇ ತೋಟಗಳು ಸಿಗ್ತಾ ಇರಲಿಲ್ಲ. ಆದರೆ ಈಗ ಬಂದೇ ಬಿಡ್ತು ನೋಡಿ ಸರ್, 5 ಎಕರೆ ಒಳ್ಳೆ ಅಡಿಕೆ ತೋಟ. ಇದು ನ್ಯಾಷನಲ್ ಹೈವೇಯಿಂದ ಜಸ್ಟ್ 5 ಕಿಲೋಮೀಟರ್ ಅಷ್ಟೇ ಇರೋದು. ಪ್ರತಿದಿನ ನಮ್ಮ ಚಾನಲನ್ನು 200ರಿಂದ 300 ಜನ ಫಾಲೋ ಮಾಡ್ಕೊಂಡು ನಮಗೆ ಒಳ್ಳೆಯ ಬೆಂಬಲವನ್ನು ಸೂಚಿಸ್ತಾ ಇದ್ದೀರಾ. ನಿಮಗೆ ಚಿರಋಣಿಯಾಗಿರ್ತೀವಿ ನಾವು. ರಾಜ್ಯದ ಯಾವುದೇ ಮೂಲೆಯಲ್ಲಿ ನಿಮ್ಮ ಪ್ರಾಪರ್ಟಿನ ನಿಖರವಾದ ಬೆಲೆಗೆ ಸೇಲ್ ಮಾಡೋದಾಗಿರ್ಬೋದು, ಕೊಂಡ್ಕೊಳ್ಳೋದಾಗಿರ್ಬೋದು ಇದ್ದರೆ ನಮ್ಮನ್ನು ಸಂಪರ್ಕಿಸ್ಬೋದು. ಕೇವಲ 1,78,000ಕ್ಕೆ ಅಲ್ಟಿಮೇಟಾಗಿ ಬಿಲ್ಡಿಂಗನ್ನು ಕಟ್ಕೊಡ್ತೇವೆ ವಿತ್ ಮೆಟೀರಿಯಲ್ಲು ಸರ್. ನಮ್ಮ ಪ್ಲಾಟ್ಫಾರ್ಮಲ್ಲಿ ಮೀಡಿಯೇಟರ್ನ ಅಲೋ ಮಾಡೋದಿಲ್ಲ. ಕಾರಣ ಇದು ಬೈಯರ್ಸು ಸೆಲ್ಲರ್ಸು ಡೈರೆಕ್ಟ್ ಪ್ಲಾಟ್ಫಾರ್ಮ್ ಆಗಿರುತ್ತೆ. Owner to owner, face to face sitting ಇರುತ್ತೆ. ಇಲ್ಲಿ ನಿಮಗೆ ಟ್ರಾನ್ಸ್ಪರೆಂಟ್ ಬಿಸ್ನೆಸ್ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.